ನಮಸ್ಕಾರ ಎಲ್ಲ ರೈತರಿಗೆ. ನೀವೀಗೇನು ವಿಡಿಯೋ ನೋಡ್ತಾ ಇದ್ದೀರಾ, ನೀವು ನೋಡ್ತಾ ಇರ್ಬೋದು ರಾಗಿ. ಈಗ ಇದಕ್ಕೆ ಒಂದು ಕಾಳು ರಸಗೊಬ್ಬರ ಯೂರಿಯಾ ಆಗಲಿ ಬೇರೆ ಏನು ಇದಕ್ಕೆ ಬಳಕೆ ಮಾಡಿಲ್ಲ, ಕಳೆನಾಶಕನೂ ಕೂಡ ಬಳಕೆ ಮಾಡಿಲ್ಲ ನಮ್ಮ ರೈತರು. ಇದು ರೆಗ್ಯುಲರಾಗಿ ಇವರು ಹಂಡ್ರೆಡ್ ಪರ್ಸೆಂಟು ಜೈವಿಕ ಸಾವಯವ ರೀತಿ ಬೆಳಿಬೇಕು ಅಂತ. ನೀವು ನೋಡ್ತಾ ಇದ್ದೀರ ನೋಡಿ, ತೆನೆಯಲ್ಲಿ ಇವತ್ತು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ತೆನೆಯಲ್ಲಿ ಎಂಟು ಹೂವು ಇದಾಗಿದೆ, ಎಲ್ಲ ಹೂವು ಕಟ್ತಾಯಿದೆ. ಈಗ ನೀವು ನೈಟ್ ನೋಡ್ಬೋದು, ಸೊಂಟಷ್ಟು ಉದ್ದ ಇದೆ, ಒಂದೇ ಸಮನಾಗಿದೆ ರಾಗಿ ಈಗ. ಇದು ವೆರೈಟಿ. ಅದೇ ರೀತಿ ನೀವು ಇಲ್ಲೂ ನೋಡ್ಬೋದು ಈಗ ಈ ತೆನೆಗಳು ಹೇಗಿದೆ ಅಂತ ನೋಡಿ. ಇಲ್ಲಿ ಮೂರು ಮೇಲೆ ಬಂದಿಲ್ಲ ಇವು. ಈ ಕಡೆ ಭಾಗದಲ್ಲಿ ಇವರು ರಸಗೊಬ್ಬರ ಬಳಕೆ ಮಾಡಿದ್ದಾರೆ, ಮ ಒತ್ತು ಆಗಿದೆ ರಾಗಿ. ಇದಕ್ಕೆ ನಮ್ಮದು ಗ್ರೀನ್ ಪ್ಲಾನೆಟ್ದು ಭೂಮಿ ಪವರು ಮತ್ತು ಪ್ರೋಮೋ ಪಟಾಸ್ ಎಲ್ಲ ಬಳಕೆ ಮಾಡಿದ್ದಾರೆ. ಒಂದು ರೌಂಡ್ ಗ್ರೋ ನೈಟ್ರಿಕಿಂಗ್ ಸ್ಪ್ರೇ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಲೆಂತ್ ಇದೆ. ನೀವು ನೋಡ್ಬೋದು ಈಗ ನೋಡಿ, ಈಗ ಮೂರು ಇಂಚು, ಮೂರು ನಾಲ್ಕು ಐದು ಇಂಚು, ಆರು, ಕೆಲವೊಂದು ಏಳು ಇಂಚೆಲ್ಲ ಬರ್ತದೆ ತೆನೆ ಲಾಂಗ್ ಇದೆ. ಇದು ನೋಡೋಕ್ಕಿನ್ನೂ ಒಂದು ಹದಿನೈದು ದಿನ ಹೋಗ್ಬೇಕು. ಈಗ ಹೂವು ಮೇಯ್ತಾ ಇದೆ, ಕಾಳು ಹಾಕ್ಬೇಕಿನ್ನ, ಇದು ರಾಗಿ ಆಗಬೇಕು ನೋಡಿ. ಇದು ಕೂಡ ಅದ್ಭುತ ಆಗಿದೆ. ಇದು ನೆಕ್ಸ್ಟ್ ಟೈಮ್ ಒಂದು ಗೊನೆ ಎಷ್ಟು ಗ್ರಾಮ್ ಬರ್ತದೆ ಅಂತ ಕೂಡ ಹೇಳ್ತೀನಿ, ತೂಕ ಮಾಡಿ. ತುಂಬ ಅದ್ಭುತವಾಗಿ ಈಲ್ಡ್ ಬಂದಿದೆ. ಇವರು ರೆಗ್ಯುಲರಾಗಿ ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿ ಬಳಕೆ ಮಾಡ್ತಾಯಿದ್ದಾರೆ. ಹಾಗೆ ನಮಗೂ ರಾಗಿ ಕೊಡ್ತೀನಿ ಅಂತ ಹೇಳವ್ರೆ, ಹಾಗಾಗಿ ಧನ್ಯವಾದಗಳು. ಸೊ ಮನುಷ್ಯನಿಗೆ ಒಳ್ಳೆ ಮೆಡಿಸಿನ್ ಬೇಕಾಗಿಲ್ಲ, ಒಳ್ಳೆ ಆಹಾರ ಬೇಕು. ಒಳ್ಳೆ ಆಹಾರ ಬೇಕು ಅಂದರೆ ಮಣ್ಣು ಆರೋಗ್ಯಕರವಾಗಿರಬೇಕು. ಒಳ್ಳೆ ಆರೋಗ್ಯಕರವಾಗಿದ್ದರೆ ಒಳ್ಳೆ ಪೋಷಕಾಂಶ ಯುಕ್ತ ನಮ್ಮ ದೇಹಕ್ಕೆ ಆಹಾರ ಸಿಗುತ್ತೆ. ಹಾಗಾಗಿ ಮಣ್ಣನ್ನು ನಾವು ಬದಲಾವಣೆ ಮಾಡಿಲ್ಲ ಅಂತಂದರೆ ಜಗತ್ತಲ್ಲಿ ಏನು ಬದಲಾವಣೆ ಮಾಡೋಕ್ಕಾಗಲ್ಲ. ರೋಗ ಬರ್ತಾ ಇರ್ತವೆ, ಹಾಸ್ಪಿಟ್ಲಿಗೆ ಹೋಗ್ತಾ ಇರ್ತಾರೆ, ಮೆಡಿಸಿನ್ ತಿಂತಾ ಇರ್ತಾರೆ. ಹಾಗಾಗಿ ಒಳ್ಳೆ ಪೋಷಕಾಂಶ ಆಹಾರ ಈಗಿನ ಬೇಕಾಗಿದೆ. ಟೆಕ್ನಾಲಜಿ ತುಂಬ ವರ್ ಮುಂದುವರೆದಿದೆ, ಬಟ್ ರಸಗೊಬ್ಬರ, ಕೆಮಿಕಲು, ವಿಷ, ಸಿಕ್ಕಾಪಟ್ಟೆ ಪಾಯ್ಸನ್ ಬಳಕೆ ಮಾಡ್ತಾಯಿದ್ದಾರೆ. ಟನ್ಗಟ್ಟಲೆ ಕೋಟಿಗಟ್ಟಲೆ ಕಳೆನಾಶಕ ನಮ್ಮ ದೇಶದಲ್ಲಿ ಬಳಕೆ ಮಾಡ್ತಾಯಿದ್ದಾರೆ. ಹಾಗಾಗಿ ನಮ್ಮ ರೈತರಿಗೆ ತುಂಬ ಧನ್ಯವಾದಗಳು, ಈ ರಾಗಿ ಬೆಳೆದಿರೋರಿಗೆ. ಇದು ಮಳವಳ್ಳಿ ತಾಲೂಕು. ಹಾಗಾಗಿ ಒಳ್ಳೆಯದಾಗಲಿ, ಧನ್ಯವಾದಗಳು, thank you.